ಎಲ್ಲರಿಗೂ ನಮಸ್ಕಾರ. ಈಗ ರೂಲ್ ನಂಬರ್ 1, 2, 3, 4, 5 ಕಂಪ್ಲೀಟ್ ಆಗಿ ಇಂಗ್ಲೀಷ್ ಗ್ರಾಮರ್ ರೂಲ್ ನಂಬರ್ 6ಗೆ ನಾವು ಬಂದಿದ್ದೇವೆ. ಸೊ ಯಾರು ರೂಲ್ ನಂಬರ್ 1, 2, 3, 4, 5 ನೋಡಿಲ್ಲ, ಫಸ್ಟು ನೋಡಿಕೊಂಡು ಆಮೇಲೆ ರೂಲ್ 6ಗೆ ಬನ್ನಿ. ಒಂದಕ್ಕೆ ಒಂದು ಲಿಂಕ್ ಇದೆ. ಈ ರೂಲ್ ನಂಬರ್ 6 ಅನ್ನೋದು ಇದು ತುಂಬ ಇಂಪಾರ್ಟೆಂಟ್ ಆದಂಥ ರೂಲು. ಸೊ ಇದು bank, SSC, village accountant, PDO ಮತ್ತು ಇನ್ನಿತರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಇದು ಬರುತ್ತೆ. ಸೊ ಪ್ರತಿ ರೂಲ್ ಹೇಳುವಾಗೂ ನಾನು ನಿಮಗೆ ಟಿಕ್ ಮಾಡಿಕೊಟ್ಟಿದ್ದೆ, single star, double star, triple star ಅಂತ ಹೇಳಿ. ಸೊ ಈ ರೂಲ್ ಏನಿದೆಯಲ್ಲ, ರೂಲ್ ನಂಬರ್ 6, ಇದು ಟ್ರಿಬಲ್ ಸ್ಟಾರ್ ಇರೋದು. ಸೊ ಟ್ರಿಬಲ್ ಸ್ಟಾರ್ ಅಂದರೆ ಅರ್ಥ ಏನು? ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ. ಓಕೆ, ಸೊ ಇದು ಎಲ್ಲ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ. ಎಲ್ಲ ಎಕ್ಸಾಮ್ಸ್ದು ನಾನು ಪ್ರೀವಿಯಸ್ ಕ್ವಶನ್ಸ್ನ ನಾನು ರೆಡಿ ಮಾಡಿದ್ದೀನಿ. ಇದರಲ್ಲಿ KPSC group C ಆಗಿರ್ಬೋದು, PDO, SDA, FDA, SSC GD, MTS, CGL, SBI clerk, PO, IBPS. So ಎಲ್ಲ ಎಕ್ಸಾಮ್ಸಲ್ಲೂ ಈ ರೂಲ್ ಬಂದಿದೆ. ಈ ರೂಲ್ ಏನಂತ ಈಗ ನೋಡೋಣ. ಇದು ತುಂಬ ಸಿಂಪಲ್ ಆದ ರೂಲ್. ಓಕೆ, ಸೊ ಇಂಗ್ಲೀಷಲ್ಲಿ ಒನ್ ಆಫ್ ಅಂತ ಒಂದು ಶಬ್ದ ಇದೆ. ಒನ್ ಆಫ್ ಅಂತ ಒಂದು ಶಬ್ದ ಇದೆ ಇಂಗ್ಲೀಷಲ್ಲಿ. ರೂಲ್ ಏನಿದೆ ಅಂದರೆ, ಒನ್ ಆಫ್ ಆದ ಮೇಲೆ ನೌನ್ ಪ್ರನೌನ್ ಬಂದರೆ ಅದು ಬಹುವಚನದಲ್ಲೇ ಬರಬೇಕು. ಸೊ ಒನ್ ಆಫ್ ಆದಮೇಲೆ ಏನು ಬರಬೇಕು? ಒನ್ ಆಫ್ ಆದಮೇಲೆ ಬಹುವಚನ ಬರಬೇಕು. Simple rule. One of is followed by plural noun or pronoun. Okay, so ಇದು ಎಲ್ಲೆಲ್ಲಿ ಯಾವ್ಯಾವ ಎಕ್ಸಾಮಲ್ಲಿ ಬಂದಿದೆ ಅಂತ ನೋಡೋಣ. ಫಸ್ಟ್ ಕ್ವಶನ್ PDOದಲ್ಲಿ ಬಂದಿತ್ತು. ಓಕೆ, PDO 2017 latest PDO ಅಂದರೆ ಅದೇ. ಆ ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿದರು, ಏನಂತೇಳಿ? One of my dash is to be honest. Rule ಏನಿದೆ? ಒನ್ ಆಫ್ ಆದ ಮೇಲೆ ಬಹುವಚನ ಬರಬೇಕು. One of is followed by plural noun or pronoun. So ಎಲ್ಲಿದೆ ನೋಡಿ, ಇಲ್ಲಿ ಪ್ಲೂರಲ್ ಎಲ್ಲಿದೆ, ಇಲ್ಲಿ ಬಹುವಚನ ಎಲ್ಲಿದೆ? ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ. ಓಕೆ, ಸೊ ಆಪ್ಷನ್ ಸಿ ಏನಿದೆ, ಇದು ಬಹುವಚನ. ಪ್ರಿನ್ಸಿಪಲ್ ಅಂದರೆ ಏಕವಚನ ಇತ್ತು, ಪ್ರಿನ್ಸಿಪಲ್ಸ್ ಅಂದರೆ ಬಹುವಚನ ಇತ್ತು. ಓಕೆ, ಸೊ ಪ್ರಿನ್ಸಿಪಲ್ಸ್ ಅನ್ನೋದು ಇಲ್ಲಿ ಪ್ಲೂರಲ್ ಇದೆ. ಸೊ ಅದಕ್ಕೆ ನಿಮ್ಮ ಕ್ವಶನ್ ನಂಬರ್ 1 ಆನ್ಸರ್ ಏನಾಗುತ್ತೆ? ಕ್ವಶನ್ ನಂಬರ್ ಆನ್ಸರ್ ಸಿ ಆಗಿರುತ್ತೆ. ಯಾಕೆ? One of is followed by plural noun or pronoun. One of ಆದ ಮೇಲೆ ಬಹುವಚನನೇ ಬರಬೇಕು. ಎಸ್, ನೆಕ್ಸ್ಟ್ ಕ್ವಶನ್ ನೋಡಿ. ಇದು KPSC group C ಅಲ್ಲಿ ಕೇಳಿದರು. KPSC group C 2016 ಎಕ್ಸಾಮಲ್ಲಿ ಕೇಳಿದ ಪ್ರಶ್ನೆ.
One of my dash has married a Russian. Yes, ಏನಿದೆ ನೋಡಿ, ರೂಲ್ ಏನಿದೆ? ಸೊ ಒನ್ ಆಫ್ ಆದ ಮೇಲೆ ಬಹುವಚನ ಬರಬೇಕು. ಓಕೆ, ಒನ್ ಆಫ್ ಆದ ಮೇಲೆ ಎಲ್ಲಿದೆ ನೋಡಿ ಇಲ್ಲಿ ಬಹುವಚನ. ಓಕೆ, ಇದು ತಪ್ಪು, ಇದು ತಪ್ಪು, ಇದು ತಪ್ಪು. ಓಕೆ, ಸೊ ಕಜಿನ್ಸ್ ಅಂತ ಏನಿದೆ, ಇದು ಬಹುವಚನ ಇದೆ. ಸೊ ಅಂದರೆ ಕ್ವಶನ್ ನಂಬರ್ 2ಗೆ ಆನ್ಸರ್ ಏನಾಯಿತು? ಕ್ವಶನ್ ನಂಬರ್ 2ಗೆ ಆನ್ಸರ್ ಎ ಆಯಿತು. Okay, one of is followed by plural noun or pronoun. Next question ನೋಡಿ. ಸೊ ಇದು ಸಹ KPSC Group C 2016 ಇಂದ ಕ್ವಶನ್ ಅನ್ನು ತಗೊಳ್ಳಲಾಗಿದೆ. Slumdog Millionaire, Slumdog Millionaire is, Slumdog Millionaire is. So ಇಲ್ಲಿಂದ ಇಲ್ಲಿವರೆಗೂ ರೂಲ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅನ್ಕೊಳ್ರಿ ನೀವು. One of the best movie in the world. Okay, one of the best ಅಲ್ಲ, ಏನಾಗಬೇಕು? One of the best movies ಆಗಬೇಕು. One of the best movies ಆಗಬೇಕು. ಯಾಕೆ? Okay, rule Slumdog Millionaire is, ಇಲ್ಲಿಂದ ಇಲ್ಲಿವರೆಗೂ ಬಿಟ್ಬಿಡಿ, ರೂಲ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅನ್ಕೊಳ್ಳಿ ನೀವು. One of the best. Okay, best ಅನ್ನೋದು ಇದು ಅಡ್ಜೆಕ್ಟಿವ್. ಇದು ಬೆಸ್ಟ್ ಅನ್ನೋದೇನು ಅಡ್ಜೆಕ್ಟಿವ್. ರೂಲ್ ಏನಿದೆ ಅಂದರೆ ಒನ್ ಆಫ್ ಆದ ಮೇಲೆ ಬಂದಂಥ ನೌನ್, ಇಲ್ಲಿದೆ ನೌನ್ ನೋಡ್ರಿ, ಇದು ನೌನ್. ಓಕೆ, ಇದು ಅಡ್ಜೆಕ್ಟಿವ್. ಸೊ ರೂಲ್ ಏನಿದೆ, ಒನ್ ಆಫ್ ಆದಮೇಲೆ ಬಂದಿರುವಂತಹ ನೌನ್ ಅಥವಾ ಪ್ರನೌನ್ ಅಷ್ಟೇ ಪ್ಲೂರಲ್ ಆಗಿರಬೇಕು. ಓಕೆ, ಸೊ ಇದು ಮೂವಿ ಅಲ್ಲ, ಇದು ಮೂವೀಸ್ ಆಗುತ್ತೆ. ಅಂದರೆ ಯಾವ ಭಾಗದಲ್ಲಿ ಎರರ್ ಇದೆ? ಸ್ಲಮ್ ಡಾಗ್ ಮಿಲಿಯನರ್ ಅನ್ನೋ ಭಾಗದಲ್ಲಿ ಎರರ್ ಇದೆಯಾ? ಇಲ್ಲ, ಕರೆಕ್ಟ್ ಆಗಿದೆ. Is one of ಅದರಲ್ಲಿ ಎರರ್ ಇದೆಯಾ? ಇಲ್ಲ. Is best movie ನೋಡಿ, ಇಲ್ಲಿ ತಪ್ಪಿದೆ. ಯಾಕೆ ತಪ್ಪಿದೆ? ಇಲ್ಲಿ ಮೂವೀಸ್ ಎಲ್ಲ ಏನಾಗಬೇಕು, ಮೂವಿ ಎಲ್ಲ ಏನಾಗಬೇಕಾಗಿತ್ತು? ಇದು ಮೂವೀಸ್ ಆಗಬೇಕಾಗಿತ್ತು. ಸೊ ಅವ್ರು ಕ್ವಶನ್ ಕೇಳಿದ್ದಾರೆ ಯಾವ ಭಾಗದಲ್ಲಿ ತಪ್ಪಿದೆ, ಯಾವ ಭಾಗದಲ್ಲಿ ಎರರ್ ಇದೆ. ಸೊ ಕ್ವಶನ್ ನಂಬರ್ 3ಗೆ ಆನ್ಸರ್ 3 ಆಗಿರುತ್ತೆ. ಸೊ ಈ ಕ್ವಶನ್ ನಾನು KPSC Group C 2016ರಲ್ಲಿ ಕೇಳಿದರು. Okay, so simple answer, one of ಆದಮೇಲೆ ಬಹುವಚನ ಬರಬೇಕು. One of is followed by plural noun. Next question ನೋಡೋಣ. ಓಕೆ, ಸೊ ಇದು ಬ್ಯಾಂಕ್ ಎಕ್ಸಾಮ್ಸ್ಗಳಲ್ಲೂ ಸಹ ತುಂಬ ಕೇಳಿದ್ದಾರೆ. So next question, SBI clerk exam, ಬ್ಯಾಂಕಲ್ಲಿ SBI clerk exam 2022 ಪ್ರಿಲಿಮ್ಸಲ್ಲಿ ಒಂದು ಕ್ವಶನ್ ಕೇಳಿದರು.
Indraprastha was, ನೋಡಿ ಇಲ್ಲಿಂದ ಇಲ್ಲಿಗೆ ಸ್ಟಾಪ್ ಮಾಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿ question. Okay, one of the five place, one of the five place ಅಲ್ಲ ಅದು, ಒನ್ ಆಫ್ the five places ಆಗಬೇಕು. ಓಕೆ, ನೋಡಿ ಏನಾಗಬೇಕದು? One of the five places ಆಗಬೇಕು. Okay, one of the places ಅಂದರೆ ನೌನ್ ಅದು. ಓಕೆ, ಎಷ್ಟು ಪ್ಲೇಸ್ ಇದೆ? ಫೈವ್ ಪ್ಲೇಸ್ ಇದೆ. ಸೊ ಇಲ್ಲಿ ಫೈವ್ ಅನ್ನೋದು ಏನಾಗುತ್ತೆ? ಅಡ್ಜೆಕ್ಟಿವ್ ಆಗುತ್ತೆ. ಫೈವ್ ಅನ್ನೋದು ಏನಾಗುತ್ತೆ? ಅಡ್ಜೆಕ್ಟಿವ್ ಆಗುತ್ತೆ. ಓಕೆ, ಸೊ ರೂಲ್ ಏನಿದೆ? ಒನ್ ಆಫ್ ಆದಮೇಲೆ ಬಂದಿರುವಂಥ ನೌನ್ ಅಥವಾ ಪ್ರೊನೌನ್ ಬಹುವಚನದಲ್ಲಿ ಇರಬೇಕು. ಸೊ ಇದು ಪ್ಲೇಸ್ ಏನಾಗುತ್ತೆ? ಪ್ಲೇಸಸ್ ಅಂತ ಆಗುತ್ತೆ. ಸೊ ಯಾವ ಪಾರ್ಟಲ್ಲಿ ಎರರ್ ಇದೆ? ಇಂದ್ರಪ್ರಸ್ಥ ವಾಸ್ the ಅಂತ ಅದರಲ್ಲಿ ಎರರ್ ಇದ್ರೆ ಎ ಅಂತ ಹಾಕಬೇಕು. Of the five places demanded, ಈ ಭಾಗದಲ್ಲಿ ಎರರ್ ಇದೆ. ಸೊ ಆನ್ಸರ್ ಏನಾಗುತ್ತೆ? ಆನ್ಸರ್ ಬಿ ಆಗಿರುತ್ತೆ. Okay, next question. Next question, FDA, ಕರ್ನಾಟಕದಲ್ಲಿ ಒಂದು FDSD ಅಂತ ಎಕ್ಸಾಮ್ ನಡೆಯುತ್ತಲ್ಲ, ಸೊ ಅಲ್ಲೂ ಸಹ ಈ ಕ್ವಶನ್ ಕೇಳಿದರು. Gandhiji was one of the greatest leader. Okay, Gandhiji was, ಇಲ್ಲಿಂದ ಸ್ಟಾರ್ಟ್ ಮಾಡ್ರಿ. ಒನ್ ಆಫ್ the greatest ಅಂದರೆ ಅಡ್ಜೆಕ್ಟಿವ್ ಆಗಿರುತ್ತೆ ಯಾವಾಗಲೂ ಇದು. ಸೊ ಇಲ್ಲಿ ನೌನ್ ಇದೆ. Gandhiji was one of the greatest leader ಅಲ್ಲ, ಏನಾಗಬೇಕಿದು? ಇದು ಲೀಡರ್ಸ್ ಆಗಬೇಕು, ಲೀಡರ್ಸ್ ಆಗಬೇಕು. ಓಕೆ, ಸೊ ಎಲ್ಲಿ ತಪ್ಪಿದೆ? ಇಲ್ಲಿಂದ ಎಲ್ಲಿ ತಪ್ಪಿದ್ರೆ ಎ ಅಂತ ಹೇಳಬೇಕು, ಇಲ್ಲಿಂದ ಎಲ್ಲಿ ತಪ್ಪಿದ್ರೆ ಬಿ ಅಂತ ಹೇಳಬೇಕು. ಸೊ ಇದಕ್ಕೆ ಈ ಕ್ವಶನ್ಗೆ ಆನ್ಸರ್ ಏನಾಗುತ್ತೆ? ಈ ಕ್ವಶನ್ಗೆ ಆನ್ಸರ್ ಬಿ ಆಗುತ್ತೆ. ಏನದು? Gandhiji was one of the greatest leaders. ಯಾಕೆ? ಒನ್ ಆಫ್ ಆದಮೇಲೆ ಬಹುವಚನನೇ ಬರಬೇಕು. Yes, next SSC GD. Okay, so ಇವಾಗ SSC GD, MTS, CHSL ಇವೆಲ್ಲ ಕನ್ನಡದಲ್ಲಾಗಿದೆ. ಓಕೆ, ಆದರೆ ಇಂಗ್ಲೀಷ್ ಅನ್ನೋದು ಗ್ರಾಮರ್ ಇದೊಂದು ಇಂಗ್ಲೀಷಲ್ಲಿ ಇರುತ್ತೆ. ಸೊ ಇದು ಒಂದು ಸಬ್ಜೆಕ್ಟ್ ನೀವು ಇಂಗ್ಲೀಷಲ್ಲಿ ತಿಳ್ಕೊಂಡ್ರೆ ಸಾಕು, ಮಿಕ್ಕೆಲ್ಲ ಸಬ್ಜೆಕ್ಟ್ಗಳನ್ನು ನೀವು ಕನ್ನಡದಲ್ಲಿ ಬರೀಬೋದು. ಓಕೆ, ಆ ಒಂದು ಎಕ್ಸಾಮಲ್ಲಿ ಸಹ ಒಂದು ಈ ರೂಲ್ ಬಂದೇ ಬರುತ್ತೆ. She is one of the tallest, ನೋಡಿ ಒನ್ ಆಫ್ ಆದಮೇಲೆ ಇದು ಅಡ್ಜೆಕ್ಟಿವ್. ಓಕೆ, ಇದು ಏನಿದು? ಇದು ನೌನ್. ಒನ್ ಆಫ್ ಆದಮೇಲೆ ಬಂದಿರುವಂಥ ನೌನ್ ಎದರಲ್ಲಿ ಬರಬೇಕದು? ಅದು ಪ್ಲೂರಲ್ಲಲ್ಲೇ ಬರಬೇಕು. She is one of the tallest girl ಅಲ್ಲ, ಗರ್ಲ್ಸ್. ಸೊ ಆನ್ಸರ್ ಏನಾಗುತ್ತೆ ಇದಕ್ಕೆ? ಯಾವ ಪಾರ್ಟಲ್ಲಿ ಎರರ್ ಇದೆ? ಈ ಪಾರ್ಟಲ್ಲಿ ಎರರ್ ಇದೆ. ಸೊ ಈ ಕ್ವಶನ್ಗೆ ಆನ್ಸರ್ ಏನು? ಈ ಕ್ವಶನ್ಗೆ ಆನ್ಸರ್ 1, ಫಸ್ಟ್ ಪಾರ್ಟ್. ಓಕೆ, ಇಲ್ಲಿ ಕೇಳಿದ್ದಾರೆ ನೋಡಿ, ಇಲ್ಲಿ ಯಾವ ಭಾಗದಲ್ಲಿ ಎರರ್ ಇದೆ? She is one of ಈ ಭಾಗದಲ್ಲಿ ಎರರ್ ಇದೆಯಾ? ಇನ್ the school ಈ ಭಾಗದಲ್ಲಿ ಎರರ್ ಇದೆಯಾ? The tallest girl ಈ ಭಾಗದಲ್ಲಿ ಎರರ್ ಇದೆ. ಸೊ ಯಾವ ಭಾಗದಲ್ಲಿ ಎರರ್ ಇದೆ? The tallest girl ಅನ್ನೋ ಭಾಗದಲ್ಲಿ ಎರರ್ ಇದೆ.
ಓಕೆ, ಇನ್ನೊಂದು ಕ್ವಶನ್ ಇದೆ ಲಾಸ್ಟ್. ಅದಕ್ಕಿಂತ ಮುಂಚೆ ಸೊ ಕ್ರಿಯೇಟಿವ್, ಓಕೆ, ಅಲ್ಲಿ every batch 5th and 25th ಹೊಸ ಬ್ಯಾಚಸ್ ನಡೀತಾ ಇರುತ್ತೆ. ಅಲ್ಲಿ ನಿಮಗೆ ಬ್ಯಾಂಕು, SSC, RBI, PGCET, SSC ಈ ಎಲ್ಲದ್ರದ್ದು ಬಗ್ಗೆನೂ ನಿಮಗೆ ಕೋರ್ಸಸ್ ಇರುತ್ತೆ, ಆಯಿತಾ? ಸೊ ಸ್ಪೆಷಲ್ ಫೀಚರ್ಸ್ ಎಲ್ಲ ಇದೆ. Experience faculty, online live video class, library, computer lab, mobile app, so ಇದೆಲ್ಲ ಫೆಸಿಲಿಟಿ ಇರುತ್ತೆ. ಕೆಳಗಡೆ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ತಾವಲ್ಲಿ ಅಡ್ಮಿಷನ್ ಪಡಿಬೋದು. ಮತ್ತು ಈ ವಿಡಿಯೋ ಕೆಳಗಡೆ ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಟಿವ್ ಲಿಂಕ್ ಕೊಟ್ಟಿರ್ತಾರೆ. ಇದು 100 ರೂಲ್ಸ್ದು ಕಂಪ್ಲೀಟ್ PDF ನಿಮ್ಗೆ ಸಿಗುತ್ತೆ ಅಲ್ಲಿ. ಓಕೆ, ಸೊ ಇವೆಲ್ಲ ರೂಲ್ಸ್ಗಳನ್ನು ನೀವು ಬರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಆಯಿತಾ? ನೀವು ನಾನು ಹೇಳೋದೇನೋ ಒಂದು ಕಂಪ್ಲೀಟ್ PDF available ಇರುತ್ತೆ. ಅದನ್ನು ನೀವು ಇಲ್ಲಿಂದ ಹಾರ್ಡ್ ಕಾಪಿನೂ ತರಿಸ್ಕೋಬೋದು ಕ್ರಿಯೇಟಿವಿಂದ, ಇಲ್ಲಾಂದರೆ ಸಾಫ್ಟ್ ಕಾಪಿನೂ ಸಹ ನೀವು ನಮ್ಮ ಆ್ಯಪಿಂದ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಇಲ್ಲಾಂದರೆ ನಿಮಗೆ ಕಂಪ್ಲೀಟ್ ಕೋರ್ಸದ ಪ್ಯಾಕೇಜು ಅಲ್ಲಿರುತ್ತೆ. ಸೊ ಅಲ್ಲಿಂದ ನೀವೇನು ಮಾಡ್ಬೋದು, ಅದನ್ನು ತೊಗೋಬೋದು. ಓಕೆ, ಎಸ್, ನೆಕ್ಸ್ಟ್ ನೋಡೋಣ ಈಗ. Reva is one of the Geetha's best friend. One of Geetha's best friend ಅಲ್ಲ, ಏನಾಗಬೇಕಾಗಿದ್ದು? ಇದು ಫ್ರೆಂಡ್ಸ್ ಆಗಬೇಕು. ಇದೇನಾಗಬೇಕು? ಫ್ರೆಂಡ್ಸ್ ಆಗಬೇಕು. ಯಾಕೆ? ಒನ್ ಆಫ್ ಆದಮೇಲೆ ಪ್ಲೂರಲ್ ಬರುತ್ತಾ. ಸೊ ಇಲ್ಲಿ ಯಾವ ಭಾಗದಲ್ಲಿ ಇದೆ? One of Geetha's best friend ಅಲ್ಲ, ಫ್ರೆಂಡ್ಸ್ ಆಗಬೇಕು. ಓಕೆ, ಸೊ ಇದಕ್ಕೆ ಆನ್ಸರ್ ಏನಾಗುತ್ತೆ? ಇದಕ್ಕೆ ಆನ್ಸರ್ 2 ಆಗಿರುತ್ತೆ. ಓಕೆ, thank you. ಮತ್ತು ನಾಳೆ ನೆಕ್ಸ್ಟ್ ರೂಲಿಂದ ಕಂಟಿನ್ಯೂ ಮಾಡೋಣ.